ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜೂಜು ಜೀವನವನ್ನು ಹೇಗೆ ನಿಧಾನವಾಗಿ ನಾಶ ಮಾಡುತ್ತದೆ ಎಂಬುದನ್ನು ಮಹಾಭಾರತದಲ್ಲೇ ಶ್ರೀಕೃಷ್ಣ ಪರಮಾತ್ಮನು ಸ್ಪಷ್ಟವಾಗಿ ಬೋಧಿಸಿದ್ದಾನೆ. ಹಣ ಕಳೆದುಕೊಳ್ಳುವುದಕ್ಕಿಂತ ಮೊದಲು ಆತ್ಮವಿಶ್ವಾಸ, ಶಾಂತಿ ಮತ್ತು ಧರ್ಮವನ್ನು ಕಳೆದುಕೊಳ್ಳುವುದು ಜೂಜಿನ ಭಯಾನಕ ಫಲ. ಕೃಷ್ಣನು ಹೇಳುವಂತೆ ದೇವರು ಸಹಾಯ ಮಾಡುವನು, ಆದರೆ ಮೊದಲು ಮಾನವನು ತಪ್ಪು ಮಾರ್ಗವನ್ನು ತ್ಯಜಿಸಬೇಕು. ಆಸೆ, ಲಾಲಸೆ ಮತ್ತು ಅಹಂಕಾರವೇ ಜೂಜಿನ ಮೂಲ. ಇವುಗಳನ್ನು ಬಿಟ್ಟಾಗಲೇ ದೇವರ ಕೃಪೆ ದೊರೆಯುತ್ತದೆ. ಈ ವಿಡಿಯೋದಲ್ಲಿ ಜೂಜಿನಿಂದ ಹೊರಬರಲು ಶ್ರೀಕೃಷ್ಣನು ನೀಡಿದ ಆಳವಾದ ಉಪದೇಶ, ದೇವರ ಸಹಾಯ ಯಾವಾಗ ದೊರೆಯುತ್ತದೆ ಮತ್ತು ಜೀವನವನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು ಎಂಬ ಅದ್ಭುತ ಸಂದೇಶವನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತಿನಲ್ಲಿ ಮನುಷ್ಯನು ಹಣ ಸಂಪಾದಿಸಲು ಅನೇಕ ದಾರಿಗಳನ್ನು ಕಂಡುಕೊಂಡಿದ್ದಾನೆ. ಅದರಲ್ಲಿ ಕೆಲವು ಧರ್ಮದ ದಾರಿಗಳಾದರೆ ಇನ್ನು ಕೆಲವು ಅಧರ್ಮದ ದಾರಿಗಳು. ಅಧರ್ಮದ ದಾರಿಗಳಲ್ಲಿ ಅತ್ಯಂತ ಅಪಾಯಕಾರಿ ಮತ್ತು ವಿನಾಶಕಾರಿ ಎಂದರೆ ಜೂಜಾಟ. ದ್ವಾಪರ ಯುಗದಲ್ಲಿ ಪಾಂಡವರು ಕೌರವರ ವಿರುದ್ಧದ ದ್ಯೂತ ಅಥವಾ ಜೂಜಿನಲ್ಲಿ ಸೋತು ತಮ್ಮ ಸರ್ವಸ್ವವನ್ನು ಕಳೆದುಕೊಂಡ ಘಟನೆ ಇಡೀ ಮಾನವ ಕುಲಕ್ಕೆ ಒಂದು ದೊಡ್ಡ ಪಾಠವಾಗಿದೆ. ಇಂದಿನ ಕಾಲದಲ್ಲೂ ಅನೇಕರು ಲಾಟರಿ, ಬೆಟ್ಟಿಂಗ್ ಅಥವಾ ಇಸ್ಪೀಟ್ ಆಟಗಳ ಮೂಲಕ ರಾತ್ರೋರಾತ್ರಿ ಶ್ರೀಮಂತರಾಗುವ ಕನಸು ಕಂಡು ಇದ್ದಬದ್ದ ಆಸ್ತಿಯನ್ನು ಕಳೆದುಕೊಂಡು ಬೀದಿಗೆ ಬರುತ್ತಾರೆ. ಇಂತಹವರಿಗೆ ಶ್ರೀಕೃಷ್ಣ ಪರಮಾತ್ಮನು ನೀಡುವ ಮೊದಲ ಸಂದೇಶವೇನೆಂದರೆ, ಜೂಜು ಎಂಬುದು ಆಟವಲ್ಲ, ಅದೊಂದು ಮಾನಸಿಕ ರೋಗ. ಕೃಷ್ಣನು ಭಗವದ್ಗೀತೆಯಲ್ಲಿ ಕಾಮ, ಕ್ರೋಧ ಮತ್ತು ಲೋಭಗಳನ್ನು ನರಕದ ಬಾಗಿಲುಗಳು ಎಂದು ಕರೆದಿದ್ದಾನೆ. ಜೂಜು ಈ ಮೂರನ್ನು ಒಳಗೊಂಡಿರುವ ಒಂದು ವಿಷವಾಗಿದೆ. ಮನುಷ್ಯನಿಗೆ ಹಣದ ಮೇಲಿನ ದುರಾಸೆ ಅಥವಾ ಲೋಭದಿಂದ ಜೂಜಾಡಲು ಮನಸ್ಸು ಬರುತ್ತದೆ. ಗೆಲ್ಲುವ ಆಸೆಯು ಕಾಮವಾಗುತ್ತದೆ ಮತ್ತು ಸೋತಾಗ ಬರುವ ಹತಾಶೆಯು ಕ್ರೋಧವಾಗಿ ಬದಲಾಗುತ್ತದೆ. ಹೀಗೆ ಜೂಜಾಡುವವನು ನರಕದ ಮೂರು ಬಾಗಿಲುಗಳನ್ನು ಒಟ್ಟಿಗೆ ತೆರೆಯುತ್ತಾನೆ. ಶ್ರೀಕೃಷ್ಣನು ಹೇಳುವಂತೆ ಜೂಜಾಟವು ಮನುಷ್ಯನ ವಿವೇಕವನ್ನು ನಾಶಮಾಡುತ್ತದೆ. ಧರ್ಮರಾಜನಾದ ಯುಧಿಷ್ಠಿರನು ಸತ್ಯವಂತನಾಗಿದ್ದರು, ಜ್ಞಾನಿಯಾಗಿದ್ದರು ಜೂಜಿನ ಅಮಲು ತಲೆಯೇರಿದಾಗ ತನ್ನ ವಿವೇಕವನ್ನು ಕಳೆದುಕೊಂಡನು. ಅವನು ತನ್ನ ರಾಜ್ಯ, ಸಹೋದರರು ಮತ್ತು ಹೆಂಡತಿಯನ್ನು ಪಣಕ್ಕಿಟ್ಟು ಸೋತನು. ಸಾಕ್ಷಾತ್ ಧರ್ಮರಾಜನ ಸ್ಥಿತಿಯೇ ಹೀಗಾದರೆ ಇನ್ನು ಸಾಮಾನ್ಯ ಮನುಷ್ಯರ ಕತೆಯೇನು? ಕೃಷ್ಣನ ಪ್ರಕಾರ ಬೆವ ಸುರಿಸದೆ, ಕಷ್ಟಪಡದೆ ಬರುವ ಹಣಕ್ಕೆ ವಿಷದ ಗುಣವಿರುತ್ತದೆ. ಜೂಜಿನಲ್ಲಿ ಗೆದ್ದ ಹಣವು ಮನುಷ್ಯನಿಗೆ ಅಹಂಕಾರವನ್ನು ತರುತ್ತದೆ ಮತ್ತು ಇನ್ನಷ್ಟು ಆಡುವಂತೆ ಪ್ರೇರೇಪಿಸುತ್ತದೆ. ಸೋತ ಹಣವು ಮನುಷ್ಯನಿಗೆ ಹತಾಶೆಯನ್ನು ತರುತ್ತದೆ ಮತ್ತು ಸೋತಿದ್ದನ್ನು ಮರಳಿ ಪಡೆಯಲೇಬೇಕು ಎಂಬ ಹಠವನ್ನು ಹುಟ್ಟುಹಾಕುತ್ತದೆ. ಅಂದರೆ ಗೆದ್ದರೂ ಅಪಾಯ, ಸೋತರೂ ಅಪಾಯ. ಇದೊಂದು ಚಕ್ರವ್ಯೂಹ. ಈ ಸುಳಿಯಲ್ಲಿ ಸಿಲುಕಿದವನಿಗೆ ಹೊರಬರುವ ದಾರಿ ಕಾಣುವುದಿಲ್ಲ. ಅವನು ಪ್ರತಿಯೊಂದು ಬಾರಿ ಆಡುವಾಗಲೂ ಇದೇ ಕೊನೆಯ ಆಟ ಎಂದು ಅಂದುಕೊಳ್ಳುತ್ತಾನೆ. ಆದರೆ ಆ ಆಟ ಅವನನ್ನು ಬಿಡುವುದಿಲ್ಲ. ಜೂಜಾಡುವವನು ತಾನು ಕೇವಲ ಹಣವನ್ನು ಕಳೆದುಕೊಳ್ಳುತ್ತಿದ್ದೇನೆ ಎಂದು ಅಂದುಕೊಳ್ಳುತ್ತಾನೆ. ಆದರೆ ಕೃಷ್ಣನು ಹೇಳುತ್ತಾನೆ, ನೀನು ಕಳೆದುಕೊಳ್ಳುತ್ತಿರುವುದು ಹಣವನ್ನಲ್ಲ, ನಿನ್ನ ಪುಣ್ಯವನ್ನು ಮತ್ತು ನಿನ್ನ ಆಯಸ್ಸನ್ನು. ಹಣ ಹೋದರೆ ಮತ್ತೆ ಸಂಪಾದಿಸಬಹುದು, ಆದರೆ ಹೋದ ಮಾನ ಮತ್ತು ನೆಮ್ಮದಿ ಮರಳಿ ಬರುವುದಿಲ್ಲ.
ಜೂಜುಕೋರನ ಮನೆಯಲ್ಲಿ ಲಕ್ಷ್ಮಿ ನಿಲ್ಲುವುದಿಲ್ಲ. ಏಕೆಂದರೆ ಲಕ್ಷ್ಮಿಯು ಚಂಚಲೆ, ಅವಳು ಪರಿಶ್ರಮವಿರುವ ಕಡೆ ಮಾತ್ರ ಸ್ಥಿರವಾಗಿರುತ್ತಾಳೆ. ಮೋಸದ ಅಥವಾ ಅದೃಷ್ಟದ ಆಟದಲ್ಲಿ ಅವಳು ಕ್ಷಣಕಾಲ ಬಂದು ಮರುಕ್ಷಣವೇ ಎಲ್ಲವನ್ನೂ ದೋಚಿಕೊಂಡು ಹೋಗುತ್ತಾಳೆ. ಕೃಷ್ಣನು ವಿದುರನ ಬಾಯಲ್ಲಿ ಹೇಳಿಸುವಂತೆ ಜೂಜು ಎಂದರೆ ಕೇವಲ ಹಣದ ಆಟವಲ್ಲ, ಅದು ಕಲಹದ ಮೂಲ. ಜೂಜಿನಿಂದಲೇ ಮಹಾಭಾರತ ಯುದ್ಧವಾಯಿತು, ಸಹೋದರರ ನಡುವೆ ದ್ವೇಷ ಬೆಳೆಯಿತು. ಇಂದಿಗೂ ಜೂಜಿನಿಂದಾಗಿ ಎಷ್ಟೋ ಸಂಸಾರಗಳು ಒಡೆದು ಹೋಗಿವೆ. ಆದ್ದರಿಂದ ಕೃಷ್ಣನು ಬೆಂಕಿಯನ್ನು ಮುಟ್ಟಿದರೆ ಸುಡುತ್ತದೆ ಎಂದು ಗೊತ್ತಿದ್ದರೂ ಮುಟ್ಟುವವನು ಮೂರ್ಖ, ಹಾಗೆಯೇ ಜೂಜು ವಿನಾಶಕಾರಿ ಎಂದು ಗೊತ್ತಿದ್ದರೂ ಆಡುವವನು ಆತ್ಮಹತ್ಯೆ ಮಾಡಿಕೊಂಡಂತೆ ಎಂದು ಎಚ್ಚರಿಸುತ್ತಾನೆ. ಶ್ರೀಕೃಷ್ಣನು ಮನುಷ್ಯನಿಗೆ ಕರ್ಮಯೋಗವನ್ನು ಬೋಧಿಸಿದನು. ಕರ್ಮ ಎಂದರೆ ಕೆಲಸ. ಕೃಷಿ ಮಾಡುವುದು, ವ್ಯಾಪಾರ ಮಾಡುವುದು ಅಥವಾ ಸೇವೆ ಮಾಡುವುದು ಕರ್ಮವಾಗುತ್ತದೆ. ಆದರೆ ಜೂಜು ಕರ್ಮವಲ್ಲ, ಅದು ವಿಕರ್ಮ. ಅಲ್ಲಿ ಉತ್ಪಾದನೆ ಇಲ್ಲ, ಕೇವಲ ಒಬ್ಬರ ಜೇಬಿನಿಂದ ಇನ್ನೊಬ್ಬರ ಜೇಬಿಗೆ ಹಣದ ವರ್ಗಾವಣೆ ಆಗುತ್ತದೆ. ಇದು ಸಮಾಜಕ್ಕೆ ಕಂಟಕ. ಜೂಜಾಡುವವನು ತನ್ನ ಬುದ್ಧಿಯನ್ನು ಅಡವಿಡುತ್ತಾನೆ. ಶಕುನಿಯು ದಾಳ ಉರುಳಿಸಿದಾಗ ಧರ್ಮರಾಜನ ಬುದ್ಧಿ ಮರಗಟ್ಟಿತ್ತು. ಇಂದಿನ ಜೂಜುಕೋರರಿಗೂ ಇದೇ ಆಗುತ್ತದೆ. ಅವರು ತಮ್ಮ ಮಕ್ಕಳ ಭವಿಷ್ಯವನ್ನು, ಹೆಂಡತಿಯ ಒಡವೆಯನ್ನು ಮತ್ತು ತಂದೆ ತಾಯಿಯ ಗೌರವವನ್ನು ಪಣಕ್ಕಿಡುತ್ತಾರೆ. ಕೊನೆಗೆ ಉಳಿಯುವುದು ಕೇವಲ ಪಶ್ಚಾತ್ತಾಪದ ಕಣ್ಣೀರು. ಕೃಷ್ಣನು ಹೇಳುವಂತೆ ಆಸೆ ಪಡುವುದು ತಪ್ಪಲ್ಲ, ಆದರೆ ದುರಾಸೆ ಪಡುವುದು ಮಹಾಪಾಪ. ಶ್ರಮವಿಲ್ಲದ ಶ್ರೀಮಂತಿಕೆಗಾಗಿ ಆಸೆ ಪಡುವುದೇ ಜೂಜಿನ ಮೂಲ. ಈ ಮೂಲವನ್ನು ಅರಿತು ಅದನ್ನು ಮನಸ್ಸಿನಿಂದ ಕಿತ್ತು ಹಾಕಿದಾಗ ಮಾತ್ರ ಮನುಷ್ಯನು ಈ ವ್ಯಸನದಿಂದ ಪಾರಾಗಲು ಸಾಧ್ಯ. ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡವರಿಗೆ ಬರುವ ಮೊದಲ ಮತ್ತು ದೊಡ್ಡ ಪ್ರಶ್ನೆಯೆಂದರೆ, ದೇವರು ನನ್ನನ್ನು ಏಕೆ ತಡೆಯಲಿಲ್ಲ? ನಾನು ತಪ್ಪು ಮಾಡುತ್ತಿರುವಾಗ ಅವನು ನನ್ನ ಕೈ ಹಿಡಿದು ನಿಲ್ಲಿಸಬಹುದಿತ್ತಲ್ಲವೇ? ಮಹಾಭಾರತದಲ್ಲಿ ದ್ರೌಪದಿ ಕೂಡ ಇದೇ ಪ್ರಶ್ನೆಯನ್ನು ಕೇಳಿದ್ದಳು. ಕೃಷ್ಣ, ಅವರು ಪಗಡೆ ಆಡುವಾಗ ನೀನು ಎಲ್ಲಿ ಹೋಗಿದ್ದೆ? ನೀನು ಅಲ್ಲಿಯೇ ಇದ್ದಿದ್ದರೆ ಈ ಅನಾಹುತ ನಡೆಯುತ್ತಿರಲಿಲ್ಲವಲ್ಲವೇ ಎಂದು. ಆಗ ಶ್ರೀಕೃಷ್ಣನು ನೀಡಿದ ಉತ್ತರವು ಜೂಜಾಡುವ ಪ್ರತಿಯೊಬ್ಬರಿಗೂ ಕಣ್ಣು ತೆರೆಸುವಂತಿದೆ. ಕೃಷ್ಣನು ಹೇಳಿದನು, ದ್ರೌಪದಿ, ನಾನು ಅಲ್ಲಿಗೆ ಬರದೇ ಇದ್ದಿದ್ದಲ್ಲ, ಅವರು ಯಾರೂ ನನ್ನನ್ನು ಕರೆಯಲೇ ಇಲ್ಲ. ಧರ್ಮರಾಜನು ಜೂಜಾಡುವಾಗ ನನ್ನನ್ನು ನೆನೆಸಿಕೊಳ್ಳಲಿಲ್ಲ. ಬದಲಾಗಿ ನಾನು ಇಲ್ಲಿರುವುದು ಕೃಷ್ಣನಿಗೆ ಗೊತ್ತಾಗಬಾರದು, ಗೊತ್ತಾದರೆ ಅವನು ತಡೆಯುತ್ತಾನೆ ಎಂದು ನನ್ನನ್ನು ಮರೆಮಾಚಲು ಪ್ರಯತ್ನಿಸಿದನು. ಶಕುನಿಯು ತನ್ನ ದಾಳಗಳ ಮೇಲೆ ನಂಬಿಕೆ ಇಟ್ಟನು, ಧರ್ಮರಾಜನು ತನ್ನ ಅದೃಷ್ಟದ ಮೇಲೆ ನಂಬಿಕೆ ಇಟ್ಟನು. ಯಾರೂ ದೇವರ ಮೇಲೆ ನಂಬಿಕೆ ಇಡಲಿಲ್ಲ. ಅವರು ನನ್ನನ್ನು ಮರೆತಾಗ ನಾನು ಅವರನ್ನು ಹೇಗೆ ರಕ್ಷಿಸಲು ಸಾಧ್ಯ? ಶ್ರೀಕೃಷ್ಣನು ಕರ್ಮ ಸಿದ್ಧಾಂತದ ಮೂಲಕ ಇದಕ್ಕೆ ಸ್ಪಷ್ಟನೆ ನೀಡುತ್ತಾನೆ. ದೇವರು ಮನುಷ್ಯನಿಗೆ ಬುದ್ಧಿ ಮತ್ತು ವಿವೇಚನಾ ಶಕ್ತಿಯನ್ನು ಕೊಟ್ಟಿದ್ದಾನೆ. ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂದು ನಿರ್ಧರಿಸುವ ಸ್ವಾತಂತ್ರ್ಯವನ್ನು ಮನುಷ್ಯನಿಗೆ ನೀಡಲಾಗಿದೆ. ಇದನ್ನೇ ಕರ್ಮಸ್ವಾತಂತ್ರ್ಯ ಎನ್ನುತ್ತಾರೆ. ಒಬ್ಬ ತಂದೆ ಮಗನಿಗೆ ಸೈಕಲ್ ಕೊಡಿಸುತ್ತಾನೆ ಮತ್ತು ಹುಷಾರಾಗಿ ಓಡಿಸು ಎಂದು ಹೇಳಿಕೊಡುತ್ತಾನೆ. ಮಗನು ಬೇಕಾಬಿಟ್ಟಿ ಓಡಿಸಿ ಬಿದ್ದರೆ ಅದಕ್ಕೆ ತಂದೆ ಕಾರಣನಲ್ಲ. ಅಂತೆಯೇ ದೇವರು ನಮಗೆ ಜೀವನವನ್ನು ಕೊಟ್ಟಿದ್ದಾನೆ ಮತ್ತು ಧರ್ಮದ ದಾರಿಯಲ್ಲಿ ನಡೆಯಿರಿ ಎಂದು ಹೇಳಿದ್ದಾನೆ. ನಾವು ದುರಾಸೆಗೆ ಬಿದ್ದು ಅಡ್ಡದಾರಿ ಹಿಡಿದು ಜೂಜಾಡಿ ಬಿದ್ದರೆ ದೇವರು ಬಂದು ನಮ್ಮನ್ನು ತಡೆಯುವುದಿಲ್ಲ. ಅವನು ಸಾಕ್ಷಿಭೂತನಾಗಿ ನೋಡುತ್ತಾನೆ. ಏಕೆಂದರೆ ನಾವು ಆಟ ಶುರು ಮಾಡುವಾಗ ದೇವರ ಅನುಮತಿ ಕೇಳಿರುವುದಿಲ್ಲ, ನಮ್ಮ ಸ್ವಾರ್ಥಕ್ಕಾಗಿ ಶುರು ಮಾಡಿರುತ್ತೇವೆ. ಲಾಭ ಬಂದರೆ ದೇವರಿಗೆ ಪಾಲು ಕೊಡುವುದಿಲ್ಲ, ಆದರೆ ನಷ್ಟವಾದರೆ ದೇವರನ್ನು ದೂಷಿಸುತ್ತೇವೆ. ಇದು ಮನುಷ್ಯನ ಕಪಟತನ.
ದೇವರು ಸಹಾಯ ಮಾಡುವುದಿಲ್ಲವೇ ಎಂಬ ಪ್ರಶ್ನೆಗೆ ಕೃಷ್ಣನು ಇಲ್ಲ ಎಂದು ಹೇಳುವುದಿಲ್ಲ. ದೇವರು ಸಹಾಯ ಮಾಡುತ್ತಾನೆ, ಆದರೆ ಯಾವಾಗ? ನಾವು ಸಂಪೂರ್ಣವಾಗಿ ಶರಣಾದಾಗ. ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಅವಳು ತನ್ನ ಗಂಡಂದಿರನ್ನು, ಭೀಷ್ಮ ದ್ರೋಣರನ್ನು ನಂಬಿದಾಗ ಕೃಷ್ಣ ಬರಲಿಲ್ಲ. ಆದರೆ ಯಾವಾಗ ಅವಳು ಎರಡು ಕೈಗಳನ್ನು ಎತ್ತಿ ಗೋವಿಂದ ಎಂದು ಕರೆದಳೋ, ಆಗ ಕ್ಷಣ ಮಾತ್ರದಲ್ಲಿ ಬಂದು ರಕ್ಷಿಸಿದನು. ಜೂಜಾಡುವವರು ಕೂಡ ಅಷ್ಟೇ, ಎಲ್ಲಿಯವರೆಗೆ ಅವರಿಗೆ ತಮ್ಮ ಜಾಣತನದ ಮೇಲೆ, ತಮ್ಮ ಅದೃಷ್ಟದ ಮೇಲೆ ನಂಬಿಕೆ ಇರುತ್ತದೆಯೋ ಅಲ್ಲಿಯವರೆಗೆ ದೇವರು ಸುಮ್ಮನಿರುತ್ತಾನೆ. ಯಾವಾಗ ಅವರು ದೇವರೇ ನನ್ನಿಂದ ತಪ್ಪಾಯಿತು, ನಾನು ಈ ಚಕ್ರವ್ಯೂಹದಲ್ಲಿ ಸಿಲುಕಿದ್ದೇನೆ, ನನ್ನ ಬುದ್ಧಿ ನಾಶವಾಗಿದೆ, ನೀನೇ ನನ್ನನ್ನು ರಕ್ಷಿಸು ಎಂದು ಪಶ್ಚಾತ್ತಾಪದಿಂದ ಕರೆಯುತ್ತಾರೋ, ಆಗ ದೇವರು ಖಂಡಿತವಾಗಿಯೂ ಬುದ್ಧಿಯ ರೂಪದಲ್ಲಿ ಅಥವಾ ಸಹಾಯದ ರೂಪದಲ್ಲಿ ಬರುತ್ತಾನೆ. ಕೃಷ್ಣನು ಹೇಳುವಂತೆ ಅನುಭವವೇ ಅತ್ಯಂತ ದೊಡ್ಡ ಗುರು. ಕೆಲವೊಮ್ಮೆ ದೇವರು ಮನುಷ್ಯನನ್ನು ತಡೆಯದಿರಲು ಕಾರಣ ಅವನು ಬಿದ್ದು ಕಲಿಯಲಿ ಎಂಬ ಉದ್ದೇಶದಿಂದ. ಬೆಂಕಿಯನ್ನು ಮುಟ್ಟಬೇಡ ಎಂದು 100 ಬಾರಿ ಹೇಳಿದರೂ ಕೇಳದ ಮಗು ಒಮ್ಮೆ ಮುಟ್ಟಿ ಸುಟ್ಟುಕೊಂಡರೆ ಮತ್ತೆ ಆ ಕಡೆ ಹೋಗುವುದಿಲ್ಲ. ಹಾಗೆಯೇ ಜೂಜಿನಲ್ಲಿ ಹಣ ಕಳೆದುಕೊಂಡವನಿಗೆ ಆಗುವ ನೋವು, ಅವಮಾನ ಮತ್ತು ಸಂಕಟಗಳು ಅವನಿಗೆ ಜೀವನದ ಪಾಠವನ್ನು ಕಲಿಸುತ್ತವೆ. ಆ ಪಾಠ ಅವನನ್ನು ಮತ್ತೆಂದೂ ಆ ದಾರಿಗೆ ಹೋಗದಂತೆ ತಡೆಯುತ್ತದೆ. ಪಾಂಡವರು ಜೂಜಿನಲ್ಲಿ ಸೋತು ವನವಾಸ ಅನುಭವಿಸಿದರು. ಆ ಕಷ್ಟದ ದಿನಗಳೇ ಅವರನ್ನು ಬಲಿಷ್ಠರನ್ನಾಗಿ ಮಾಡಿದವು ಮತ್ತು ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಗೆಲ್ಲುವ ಶಕ್ತಿಯನ್ನು ನೀಡಿದವು. ಆದ್ದರಿಂದ ಜೂಜಿನಲ್ಲಿ ಹಣ ಕಳೆದುಕೊಂಡಿರುವುದು ದೇವರ ಶಾಪವಲ್ಲ, ಅದು ಎಚ್ಚರಿಕೆಯ ಗಂಟೆ. ದೇವರು ನಿಮ್ಮನ್ನು ದೊಡ್ಡ ಅನಾಹುತದಿಂದ ಪಾರು ಮಾಡಲು ಈಗಲೇ ಪಾಠ ಕಲಿಸಿದ್ದಾನೆ ಎಂದು ಭಾವಿಸಬೇಕು. ಕಳೆದುಕೊಂಡ ಹಣಕ್ಕೆ ಕೊರಗುವ ಬದಲು ಇನ್ನುಳಿದ ಜೀವನವನ್ನಾದರೂ ಸರಿದಾರಿಯಲ್ಲಿ ನಡೆಸುವ ಬುದ್ಧಿ ಬಂದರೆ ಅದೇ ದೇವರ ಸಹಾಯ. ಶ್ರೀಕೃಷ್ಣನು ಅಂತರಾತ್ಮನಾಗಿ ನಮ್ಮೊಳಗೇ ಇರುತ್ತಾನೆ. ನಾವು ಜೂಜಾಡಲು ಹೋಗುವಾಗ ನಮ್ಮ ಮನಸ್ಸಿನ ಮೂಲೆಯಲ್ಲಿ ಒಂದು ಸಣ್ಣ ದನಿ ಹೇಳುತ್ತಿರುತ್ತದೆ, ಇದು ತಪ್ಪು, ಇದು ಬೇಡ ಎಂದು. ಆ ದನಿಯೇ ಕೃಷ್ಣನ ದನಿ. ಆದರೆ ನಮ್ಮ ದುರಾಸೆಯ ಅಬ್ಬರದಲ್ಲಿ ನಾವು ಆ ದನಿಯನ್ನು ಕೇಳಿಸಿಕೊಳ್ಳುವುದಿಲ್ಲ ಅಥವಾ ನಿರ್ಲಕ್ಷಿಸುತ್ತೇವೆ. ನಾವು ದೇವರ ಮಾತನ್ನು ಧಿಕ್ಕರಿಸಿ ಮುನ್ನಡೆಯುತ್ತೇವೆ. ಆಮೇಲೆ ಸೋತಾಗ ದೇವರು ಕಾಪಾಡಲಿಲ್ಲ ಎನ್ನುತ್ತೇವೆ. ದೋಣಿ ನಡೆಸುವವನು ಎಚ್ಚರಿಕೆ ನೀಡಿದರೂ ನದಿಗೆ ಹಾರುವವನನ್ನು ದೇವರು ಹೇಗೆ ಉಳಿಸುತ್ತಾನೆ? ಆದ್ದರಿಂದ ತಪ್ಪನ್ನು ದೇವರ ಮೇಲೆ ಹಾಕುವುದನ್ನು ಬಿಟ್ಟು ನಮ್ಮ ದುರಾಸೆಯನ್ನು ಒಪ್ಪಿಕೊಳ್ಳುವುದೇ ಜೂಜಿನಿಂದ ಹೊರಬರಲು ಇರುವ ಮೊದಲ ಮೆಟ್ಟಿಲು. ಜೂಜಿನಲ್ಲಿ ಹಣ ಕಳೆದುಕೊಂಡವರು ಮಾಡುವ ಅತಿದೊಡ್ಡ ತಪ್ಪು ಎಂದರೆ ಕಳೆದುಕೊಂಡ ಹಣವನ್ನು ಮತ್ತೆ ಜೂಜಿನ ಮೂಲಕವೇ ಸಂಪಾದಿಸಲು ಪ್ರಯತ್ನಿಸುವುದು. ಶ್ರೀಕೃಷ್ಣನು ಈ ಮನಸ್ಥಿತಿಯನ್ನು ವಿನಾಶದ ಅಂಚು ಎಂದು ಕರೆಯುತ್ತಾನೆ. ಒಮ್ಮೆ ಸೋತವನು ಇನ್ನೊಮ್ಮೆ ಆಡಿದರೆ ಖಂಡಿತ ಗೆಲ್ಲುತ್ತೇನೆ, ಆಗ ನನ್ನ ಹಳೆಯ ಸಾಲವೆಲ್ಲಾ ತೀರುತ್ತದೆ ಎಂದು ಲೆಕ್ಕಾಚಾರ ಹಾಕುತ್ತಾನೆ. ಆದರೆ ಕೃಷ್ಣನ ಪ್ರಕಾರ ಇದು ಮರೀಚಿಕೆ ಅಥವಾ ಬಿಸಿಲು ಕುದುರೆಯ ಬೆನ್ನೇರಿದಂತೆ. ನೀರು ಕುಡಿದರೆ ಬಾಯಾರಿಕೆ ಇಂಗುತ್ತದೆ, ಆದರೆ ಉಪ್ಪು ನೀರು ಕುಡಿದರೆ ಬಾಯಾರಿಕೆ ಹೆಚ್ಚಾಗುತ್ತದೆಯೇ ಹೊರತು ಇಂಗುವುದಿಲ್ಲ. ಜೂಜು ಎನ್ನುವುದು ಉಪ್ಪು ನೀರಿನಂತೆ. ಸೋತ ಹಣವನ್ನು ಮರಳಿ ಪಡೆಯಲು ಹೋಗಿ ಮನುಷ್ಯ ಇರುವ ಅಲ್ಪ ಸ್ವಲ್ಪ ಹಣವನ್ನು, ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳುತ್ತಾನೆ. ಕೆಸರಿನಲ್ಲಿ ಬಿದ್ದವನು ಏಳಲು ಮತ್ತೆ ಕೆಸರನ್ನೇ ಹಿಡಿದರೆ ಆಳಕ್ಕೆ ಹೋಗುತ್ತಾನೆ. ಅವನು ಗಟ್ಟಿಯಾದ ನೆಲವನ್ನು ಅಥವಾ ಕೊಂಬೆಯನ್ನು ಹಿಡಿಯಬೇಕು. ಅಂತೆಯೇ ಜೂಜಿನಲ್ಲಿ ಬಿದ್ದವನು ಏಳಬೇಕೆಂದರೆ ಜೂಜನ್ನು ಬಿಟ್ಟು ಕಷ್ಟಪಟ್ಟು ದುಡಿಯುವ ದಾರಿಯನ್ನು ಹಿಡಿಯಬೇಕು. ಶ್ರೀಕೃಷ್ಣನು ಅರ್ಜುನನಿಗೆ ಅಸಂತುಷ್ಟ ಮನಸ್ಸಿನ ಬಗ್ಗೆ ಎಚ್ಚರಿಸುತ್ತಾನೆ. ಜೂಜುಕೋರನಿಗೆ ಯಾವಾಗಲೂ ಅಸಮಾಧಾನವಿರುತ್ತದೆ. ಅವನು ತನ್ನ ಬಳಿ ಇರುವ ಒಳ್ಳೆಯ ಕುಟುಂಬ, ಆರೋಗ್ಯ ಮತ್ತು ಕೆಲಸವನ್ನು ಕಡೆಗಣಿಸಿ ಕೇವಲ ಸುಲಭವಾಗಿ ಸಿಗುವ ಹಣದ ಮೇಲೆ ಕಣ್ಣಿಡುತ್ತಾನೆ. ಕೃಷ್ಣನು ಹೇಳುವಂತೆ ತೃಪ್ತಿಯೇ ಮನುಷ್ಯನ ನಿಜವಾದ ಸಂಪತ್ತು. ಅಸಂತೋಷಿ ಸುಖನ್ನ ಹಿ ಎಂದು ಶಾಸ್ತ್ರ ಹೇಳುತ್ತದೆ. ಅಂದರೆ ಅತೃಪ್ತಿಗೆ ಸುಖವಿಲ್ಲ. ಜೂಜಿನಲ್ಲಿ ಕಳೆದುಕೊಂಡ ಹಣವನ್ನು ಹೋದರೆ ಹೋಗಲಿ, ಇದು ನನ್ನ ಮೂರ್ಖತನಕ್ಕೆ ನಾನು ಕಟ್ಟಿದ ದಂಡ ಅಥವಾ ಫೀಸ್ ಎಂದು ಭಾವಿಸಿ ಮರೆತು ಬಿಡಬೇಕು. ಆ ಹಣ ಹೋಯಿತು ಎಂದರೆ ಅದು ನನ್ನ ಹಣೆಬರಹದಲ್ಲಿ ಇರಲಿಲ್ಲ ಅಥವಾ ಅದು ನನಗೆ ಸೇರಿದ್ದಲ್ಲ ಎಂದು ತಿಳಿಯುವವನು ಮಾತ್ರ ಆ ಸುಳಿಯಿಂದ ಹೊರಬರುತ್ತಾನೆ. ಅಯ್ಯೋ ನನ್ನ ಹಣ ಹೋಯಿತಲ್ಲ ಎಂದು ಕೊರಗುವವನು ಆ ಕೊರಗು ತೀರಿಸಿಕೊಳ್ಳಲು ಮತ್ತೆ ಜೂಜಿನ ಮನೆಗೆ ಹೋಗುತ್ತಾನೆ. ಕೃಷ್ಣನು ಹೇಳುವ ತ್ಯಾಗದ ಪಾಠ ಇಲ್ಲಿದೆ. ಕೆಟ್ಟದ್ದನ್ನು ತ್ಯಾಗ ಮಾಡುವುದರಿಂದ ಮಾತ್ರ ಒಳ್ಳೆಯದು ನಮ್ಮದಾಗುತ್ತದೆ. ವಿಷವನ್ನು ಕಾರಿದರೆ ಮಾತ್ರ ಪ್ರಾಣ ಉಳಿಯುತ್ತದೆ, ಅದನ್ನು ಒಳಗಿಟ್ಟುಕೊಂಡರೆ ಸಾವು ಖಚಿತ. ಜೂಜಿನ ಆಸೆಯನ್ನು ವಿಷದಂತೆ ಕಾರಿಬಿಡಬೇಕು. ಶ್ರೀಕೃಷ್ಣನು ಕರ್ಮಯೋಗದಲ್ಲಿ ಸ್ವಧರ್ಮದ ಬಗ್ಗೆ ಹೇಳುತ್ತಾನೆ. ಬೆವರು ಸುರಿಸಿ ನ್ಯಾಯಯುತವಾಗಿ ದುಡಿಯುವುದು ಮನುಷ್ಯನ ಧರ್ಮ. ಮೋಸದಿಂದ ಅಥವಾ ಅದೃಷ್ಟದಿಂದ ಹಣಗಳಿಸುವುದು ಅಧರ್ಮ. ಅಧರ್ಮದ ದಾರಿಯಲ್ಲಿ ಬರುವ ಲಕ್ಷ ರೂಪಾಯಿಗಿಂತ ಧರ್ಮದ ದಾರಿಯಲ್ಲಿ ಬರುವ 10 ರೂಪಾಯಿ ಶ್ರೇಷ್ಠ ಎಂದು ಕೃಷ್ಣ ಬೋಧಿಸುತ್ತಾನೆ. ಏಕೆಂದರೆ ಆ 10 ರೂಪಾಯಿಯಲ್ಲಿ ನೆಮ್ಮದಿ ಇರುತ್ತದೆ, ನಿದ್ದೆ ಇರುತ್ತದೆ. ಜೂಜಿನಲ್ಲಿ ಗೆದ್ದ ಹಣ ದೆವ್ವದ ಹಣವಿದ್ದಂತೆ. ಅದು ಮನೆಗೆ ಬಂದರೆ ಜಗಳ, ರೋಗ ಮತ್ತು ಅಶಾಂತಿಯನ್ನು ಜೊತೆಗೆ ಕರೆತರುತ್ತದೆ. ಇದನ್ನು ಅರಿತವನು ಜೂಜಿನ ಸಹವಾಸಕ್ಕೆ ಹೋಗುವುದಿಲ್ಲ. ಕೃಷ್ಣನು ಕುಚೇಲನ ಉದಾಹರಣೆಯನ್ನು ನೀಡುತ್ತಾನೆ. ಕುಚೇಲನು ಬಡವನಾಗಿದ್ದರೂ ಅವನು ಎಂದಿಗೂ ಕೆಟ್ಟ ದಾರಿಯಲ್ಲಿ ಹಣ ಸಂಪಾದಿಸಲು ಹೋಗಲಿಲ್ಲ. ಅವನು ಕೃಷ್ಣನ ಮೇಲೆ ಭಾರ ಹಾಕಿ ತನ್ನ ಧರ್ಮದಲ್ಲಿ ಬದುಕಿದನು. ಅಂತಿಮವಾಗಿ ಅವನಿಗೆ ಐಶ್ವರ್ಯ ಸಿಕ್ಕಿತು. ಅಂದರೆ ನಾವು ಧರ್ಮವನ್ನು ಬಿಡದಿದ್ದರೆ ದೇವರು ನಮಗೆ ಬೇಕಾದ್ದನ್ನು ಯಾವುದಾದರೊಂದು ರೂಪದಲ್ಲಿ ಕೊಡುತ್ತಾನೆ. ಆದರೆ ನಾವು ಅಡ್ಡದಾರಿ ಹಿಡಿದರೆ ದೇವರು ನಮ್ಮ ಕೈ ಬಿಡುತ್ತಾನೆ. ಜೂಜಿನಿಂದ ತಪ್ಪಿಸಿಕೊಳ್ಳಲು ಮನೋನಿಗ್ರಹ ಅಥವಾ ಮನಸ್ಸಿನ ಹತೋಟಿ ಬಹಳ ಮುಖ್ಯ. ಕೃಷ್ಣನು ಅಭ್ಯಾಸ ಮತ್ತು ವೈರಾಗ್ಯ ಎಂಬ ಎರಡು ಅಸ್ತ್ರಗಳನ್ನು ನೀಡಿದ್ದಾನೆ. ಜೂಜಾಡಬೇಕು ಎಂಬ ಆಲೋಚನೆ ಬಂದ ತಕ್ಷಣ ಮನಸ್ಸನ್ನು ಬಲವಂತವಾಗಿ ಬೇರೆ ಕಡೆಗೆ ತಿರುಗಿಸಬೇಕು. ಇದು ಆರಂಭದಲ್ಲಿ ಕಷ್ಟವಾಗಬಹುದು, ಆದರೆ ಅಭ್ಯಾಸದಿಂದ ಸಾಧ್ಯವಾಗುತ್ತದೆ. ವೈರಾಗ್ಯ ಎಂದರೆ ಜೂಜಿನಿಂದ ಆಗುವ ಅನಾಹುತಗಳನ್ನು ನೆನೆಸಿಕೊಳ್ಳುವುದು. ಇದರಿಂದ ನನ್ನ ಕುಟುಂಬ ಬೀದಿಗೆ ಬರುತ್ತದೆ, ನನ್ನ ಮರ್ಯಾದೆ ಹೋಗುತ್ತದೆ ಎಂದು ಮತ್ತೆ ಮತ್ತೆ ಮನಸ್ಸಿಗೆ ಎಚ್ಚರಿಸುತ್ತಿರಬೇಕು. ಬೆಂಕಿಯನ್ನು ಕಂಡಾಗ ಮಗು ಹೇಗೆ ಕೈ ಹಿಂತೆಗೆದುಕೊಳ್ಳುತ್ತದೆಯೋ ಹಾಗೆಯೇ ಜೂಜಿನ ಆಲೋಚನೆ ಬಂದಾಗ ವಿವೇಕಿಯಾದವನು ಹಿಂದಕ್ಕೆ ಸರಿಯಬೇಕು. ಜೂಜಿನ ವ್ಯಸನದಿಂದ ಹೊರಬರಲು ಶ್ರೀಕೃಷ್ಣನು ನೀಡುವ ಅತ್ಯಂತ ಪ್ರಮುಖವಾದ ಸಲಹೆ ಎಂದರೆ ಸಂಘ ದೋಷದಿಂದ ದೂರವಿರುವುದು. ಭಗವದ್ಗೀತೆಯಲ್ಲಿ ಸಂಗಾತ್ ಸಂಜಾಯತೆ ಕಾಮ ಎಂದು ಹೇಳಲಾಗಿದೆ. ಅಂದರೆ ನಾವು ಯಾರ ಜೊತೆ ಸೇರುತ್ತೇವೋ ಅವರ ಗುಣಗಳು ನಮಗೆ ಬರುತ್ತವೆ. ಶಕುನಿಯ ಸಹವಾಸದಿಂದ ಕೌರವರು ಹಾಳಾದರು. ಜೂಜಾಡುವವರ ಸಹವಾಸ ಮಾಡಿದರೆ ಎಂತಹ ಒಳ್ಳೆಯವನಿಗಾದರೂ ಜೂಜಾಡುವ ಆಸೆ ಬರುತ್ತದೆ. ಕೃಷ್ಣನು ಹೇಳುತ್ತಾನೆ, ದುಷ್ಟರ ಸಹವಾಸವು ಕಲ್ಲಿದ್ದಲಿನಂತೆ. ಅದು ಸುಡುತ್ತಿರುವಾಗ ಮೈ ಸುಡುತ್ತದೆ, ಆರಿದ ಮೇಲೆ ಕೈ ಕಪ್ಪಾಗಿಸುತ್ತದೆ. ಆದ್ದರಿಂದ ಜೂಜಿನಿಂದ ಪಾರಾಗಬೇಕೆಂದರೆ ಮೊದಲು ಜೂಜಾಡುವ ಸ್ನೇಹಿತರಿಂದ, ಜೂಜಿನ ಅಡ್ಡೆಗಳಿಂದ ದೂರವಿರಬೇಕು. ಸಜ್ಜನರ, ಸಾತ್ವಿಕರ ಮತ್ತು ಕಷ್ಟಪಟ್ಟು ದುಡಿಯುವವರ ಸಹವಾಸ ಮಾಡಬೇಕು. ಕೃಷ್ಣನ ಸಹವಾಸದಿಂದ ಅರ್ಜುನನು ಹೇಗೆ ಉದ್ಧಾರವಾದನೋ ಹಾಗೆಯೇ ಒಳ್ಳೆಯವರ ಸಹವಾಸದಿಂದ ನಮ್ಮ ಬುದ್ಧಿ ಬದಲಾಗುತ್ತದೆ. ಹಣ ಕಳೆದುಕೊಂಡವರಿಗೆ ಕೃಷ್ಣನು ನೀಡುವ ಸಾಂತ್ವನವೆಂದರೆ ಜೀವನ ಹಣಕ್ಕಿಂತ ದೊಡ್ಡದು. ಪಾಂಡವರು ಜೂಜಿನಲ್ಲಿ ರಾಜ್ಯವನ್ನೇ ಕಳೆದುಕೊಂಡರು, ಕಾಡಿಗೆ ಹೋದರು, ಭಿಕ್ಷೆ ಬೇಡಿದರು. ಆದರೆ ಅವರು ಧೈರ್ಯ ಕಳೆದುಕೊಳ್ಳಲಿಲ್ಲ, ಪರಸ್ಪರ ಪ್ರೀತಿ ಕಳೆದುಕೊಳ್ಳಲಿಲ್ಲ ಮತ್ತು ಮುಖ್ಯವಾಗಿ ಧರ್ಮವನ್ನು ಕಳೆದುಕೊಳ್ಳಲಿಲ್ಲ. ಅವರು ಶೂನ್ಯದಿಂದ ಮತ್ತೆ ಸಾಮ್ರಾಜ್ಯವನ್ನು ಕಟ್ಟಿದರು. ನೀವು ಕೂಡ ಹಣ ಕಳೆದುಕೊಂಡಿರಬಹುದು, ಆದರೆ ನಿಮ್ಮ ಕೈ ಕಾಲುಗಳು ಗಟ್ಟಿಯಾಗಿವೆ, ಬುದ್ಧಿ ಇದೆ, ಕಾಲಾವಕಾಶವಿದೆ. ಕೃಷ್ಣನ ಮೇಲೆ ನಂಬಿಕೆಯಿಟ್ಟು ಶೂನ್ಯದಿಂದ ಮತ್ತೆ ಬದುಕನ್ನು ಕಟ್ಟಿಕೊಳ್ಳಬಹುದು. ಕಳೆದುಕೊಂಡ ಹಣವನ್ನು ನೆನೆಸಿ ಸಾಯುವ ಬದಲು ಉಳಿದಿರುವ ಆಯಸ್ಸನ್ನು ಬಳಸಿ ಹೊಸ ಇತಿಹಾಸ ಸೃಷ್ಟಿಸಬಹುದು. ಕೃಷ್ಣನು ಹೇಳುವಂತೆ ಉದ್ಧರೇದಾತ್ಮನಾತ್ಮಾನಂ, ನಿನ್ನನ್ನು ನೀನೇ ಮೇಲೆತ್ತಿಕೊಳ್ಳಬೇಕು. ಹತಾಶನಾಗಿ ಕುಳಿತುಕೊಳ್ಳುವುದು ಆತ್ಮಹತ್ಯೆಗೆ ಸಮ. ಎದ್ದು ನಿಲ್ಲು, ಹೊಸ ಕೆಲಸ ಶುರುಮಾಡು. ದೇವರು ದುಡಿಯುವವರ ಪಕ್ಷದಲ್ಲಿ ಇರುತ್ತಾನೆ. ಶ್ರೀಕೃಷ್ಣನು ಅಂತಿಮವಾಗಿ ಶರಣಾಗತಿಯ ಮಾರ್ಗವನ್ನು ತೋರಿಸುತ್ತಾನೆ. ಮನುಷ್ಯನು ತನ್ನ ವ್ಯಸನವನ್ನು ತಾನೇ ಗೆಲ್ಲಲು ಸಾಧ್ಯವಾಗದಿದ್ದಾಗ ದೇವರಿಗೆ ಶರಣಾಗಬೇಕು. ಹೇ ಕೃಷ್ಣ, ಈ ಜೂಜಿನ ಮೋಹದಿಂದ ನನ್ನನ್ನು ಪಾರುಮಾಡು. ನನ್ನ ಮನಸ್ಸು ನನ್ನ ಮಾತನ್ನು ಕೇಳುತ್ತಿಲ್ಲ, ನೀನೇ ಇದರ ಲಗಾಮನ್ನು ಹಿಡಿ ಎಂದು ಪ್ರಾರ್ಥಿಸಬೇಕು. ದ್ರೌಪದಿ ವಸ್ತ್ರಾಪಹರಣದ ಸಮಯದಲ್ಲಿ ಹೇಗೆ ಎರಡು ಕೈ ಎತ್ತಿ ಶರಣಾದಳೋ, ಹಾಗೆಯೇ ವ್ಯಸನಿಗಳು ತಮ್ಮ ಅಹಂಕಾರವನ್ನು ಬಿಟ್ಟು ದೇವರ ಮುಂದೆ ಅಳಬೇಕು. ಆ ಕಣ್ಣೀರು ಮನಸ್ಸಿನ ಕಲ್ಮಶವನ್ನು ತೊಳೆಯುತ್ತದೆ. ದೇವರು ಖಂಡಿತವಾಗಿಯೂ ಯಾವುದಾದರೊಂದು ರೂಪದಲ್ಲಿ ಬಂದು ಸಹಾಯ ಮಾಡುತ್ತಾನೆ. ಅದು ಒಳ್ಳೆಯ ಸ್ನೇಹಿತನ ರೂಪದಲ್ಲಿರಬಹುದು, ಒಳ್ಳೆಯ ಕೆಲಸದ ರೂಪದಲ್ಲಿರಬಹುದು ಅಥವಾ ಮನಸ್ಸಿನ ಪರಿವರ್ತನೆಯ ರೂಪದಲ್ಲಿರಬಹುದು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಎಲ್ಲಾ ಕೆಟ್ಟ ದಾರಿಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನಂಬು, ನಾನು ನಿನ್ನನ್ನು ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ ಎಂಬ ಕೃಷ್ಣನ ಮಾತು ಜೂಜುಕೋರರಿಗೆ ಹೊಸ ಭರವಸೆಯಾಗಿದೆ. ಕೊನೆಯದಾಗಿ, ಜೂಜು ಒಂದು ಮಾಯೆ. ಅದು ಗೆದ್ದಂತೆ ತೋರಿಸಿ ಸೋಲಿಸುತ್ತದೆ, ನಗಿಸಿ ಅಳಿಸುತ್ತದೆ. ಈ ಮಾಯೆಯನ್ನು ಜಯಿಸಲು ಜ್ಞಾನ ಮತ್ತು ಭಕ್ತಿ ಬೇಕು. ಹಣವೇ ಜೀವನದ ಗುರಿಯಲ್ಲ, ನೆಮ್ಮದಿಯೇ ಗುರಿ ಎಂದು ಅರಿತುಕೊಳ್ಳಬೇಕು. ಕೃಷ್ಣನು ನಮ್ಮ ಹೃದಯದಲ್ಲಿ ಕುಳಿತು ಸಾಕ್ಷಿಯಾಗಿ ನೋಡುತ್ತಿದ್ದಾನೆ. ಅವನನ್ನು ನೋಯಿಸಿ ನಾವು ಪಡೆಯುವ ಹಣ ನಮಗೆ ಎಂದಿಗೂ ಸುಖ ಕೊಡುವುದಿಲ್ಲ. ಇಂದೇ ಈ ಕ್ಷಣವೇ ಜೂಜನ್ನು ಬಿಡುವ ಪ್ರತಿಜ್ಞೆ ಮಾಡಿ. ನಿಮ್ಮ ಹಿಂದಿನ ತಪ್ಪುಗಳನ್ನು ದೇವರು ಕ್ಷಮಿಸುತ್ತಾನೆ, ಆದರೆ ತಿದ್ದಿಕೊಳ್ಳುವ ಮನಸ್ಸು ನಿಮಗಿರಬೇಕು. ಕೃಷ್ಣನ ಕೈ ಹಿಡಿದು ನಡೆದರೆ ಅವನು ನಿಮ್ಮನ್ನು ಜೂಜಿನ ನರಕದಿಂದ ಎತ್ತಿ ಶಾಂತಿಯ ಸ್ವರ್ಗಕ್ಕೆ ಕರೆದೊಯ್ಯುತ್ತಾನೆ. ಬದುಕು ಸುಂದರವಾಗಿದೆ, ಅದನ್ನು ಇಸ್ಪೀಟ್ ಎಲೆಗಳ ನಡುವೆ ಅಥವಾ ಪಗಡೆಯ ದಾಳಗಳ ನಡುವೆ ಕಳೆದುಕೊಳ್ಳಬೇಡಿ. ಪರಿಶ್ರಮದ ಹಾದಿಯಲ್ಲಿ ನಡೆಯಿರಿ, ಅಲ್ಲಿ ಕೃಷ್ಣ ನಿಮ್ಮ ಜೊತೆಗಿರುತ್ತಾನೆ. ವೀಕ್ಷಿಸಿದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.